ಆತ್ಮೀಯ ವಿದ್ಯಾರ್ಥಿಯರೇ, ಹತ್ತೊಂಬತ್ತು ನೂರ ಎಂಬತ್ತೆಂಟನೇ ವಿಷಯ ಒಳಗ ಲಸ ಮತ್ತು ಮಸಾದ ಮೇಲೆ ಒಂದು ಅಂಕದ ಪ್ರಶ್ನೆ ಬಿದ್ದೈತಿ ನವೋದಯ ಒಳಗ. ಯಾವ ರೀತಿಯಪ್ಪ ಅಂದ್ರೆ, ಎರಡು ಸಂಖ್ಯೆಗಳ ಗುಣಲಬ್ಧ ಎರಡು ನೂರ ಹದಿನಾರು, ಅವುಗಳ ಮಸ ಆರು ಆದಲ್ಲಿ ಲಸ ಎಷ್ಟು ಅಂತ ಕೇಳೋಣ. ನಾವು ಲಸ ಕಂಡುಹಿಡಿಬೇಕಪ್ಪ ಅಂದ್ರ ಏನಪ್ಪ, ಒಂದು ಮತ್ತು ಎರಡನೇ ಅಂಕಿಯ ಗುಣಲಬ್ಧ ಮತ್ತು ಮಸಾವನ್ನು ಏನ್ ಮಾಡ್ಬೇಕು, ನಾವು ಭಾಗಿಸ್ಬೇಕು. ಇಲ್ಲಿ ಆಲ್ರೆಡಿ ಏನ್ ಮಾಡ್ಯಾನ, ಎರಡು ಸಂಖ್ಯೆಗಳ ಗುಣಲಬ್ಧ ಕೊಟ್ಟಾನ. ಇಲ್ಲಿ ಎರಡು ಸಂಖ್ಯೆಗಳ ಗುಣಲಬ್ಧ ಎಷ್ಟೈತಿ, ಎರಡು ನೂರದ ಹದಿನಾರು. ಅವುಗಳ ಮಸ ಎಷ್ಟೈತಿ, ಆರು ಕೊಟ್ಟಾನ. ಹೌದು. ಅವಾಗ ನಾವು ಎರಡಕ್ಕೂ ಏನ್ ಮಾಡ್ಬೇಕು, ಕಡ್ತಾ ಹಿಡಿಬೇಕು. ಹ್ಮ್ ಇವಾಗ ಎರಡು ಮೂರ್ಲೆ ಆರು, ಎರಡು ಹತ್ತಲೇ ಇಪ್ಪತ್ತು, ಒಂದು ಬತ್ತು, ಎರಡು ಎಂಟ್ಲೆ ಹದಿನಾರು, ಮೂರು ಒಂದ್ಲೆ ಮೂರು ಮೂರ್ಲೆ, ಮತ್ತೆ ಕೆಲ ಒಂದು ಬತ್ತು ಮೂರು ಆರ್ಲೆ, ಟೋಟಲ್ ಎಷ್ಟು ಬತ್ತು, ಮೂವತ್ತಾರು. Right answer A.